ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇನ್ನು ಕತ್ತಲ ಭಾಗ್ಯಕ್ಕೆ ಕಿಡಿ ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ತಲೆದೋರಿರುವ ವಿದ್ಯುತ್ ಸಮಸ್ಯೆ ಖಂಡಿಸಿ ನಗರ ಮಂಡಲದಿಂದ ಇಂದು ರಾತ್ರಿ ಹಮ್ಮಿಕೊಂಡಿದ್ದಂತಹ ಕ್ಯಾಂಡಲ್ ಪ್ರತಿಭಟನೆಯಲ್ಲಿ ಮಾಜಿ ಸಂಸದ ಭಗವಂತ್ ಖೂಬಾ, ಶಾಸಕ ಶೈಲೇಂದ್ರ ಬೆಲ್ದಾಳೆ, ಬಿಜೆಪಿ ಅಧ್ಯಕ್ಷ ಸೋಮನಾಥ್ ಪಾಟೀಲ್ ಹಲವರು ಭಾಗವಹಿಸಿದರು. ಇನ್ನು ಬ್ರಿಮ್ಸ್ ಆಸ್ಪತ್ರೆಗೆ ಸರ್ಕಾರ ಕತ್ತಲ ಭಾಗ್ಯ ಕಲ್ಪಿಸಿ ನೂರಾರು ರೋಗಿಗಳ ಪ್ರಾಣದ ಜೊತೆಗೆ ಚೆಲ್ಲಾಟವಾಡ್ತಿರುವುದನ್ನು ಖಂಡಿಸಿದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ನಾಲ್ಕು ಲೈಟ್ ಅವ, ಅಲ್ಲಿ ಒಂದು ಚಾಲು ಇಲ್ಲ. ಅಟ್ಲೀಸ್ಟ್ ಮಿನಿಮಮ್ ಇದರ ಇರ್ಬೇಕು. ನಿಮ್ಮ ಇದ್ರದಾಗ ಯಾವುದು ನಿಮ್ಮದು ಆಪರೇಷನ್ ಓಟಿದಾಗ ನಿಮ್ಮದು ಇದು ಎಸಿ ಚಾಲು ಇಲ್ಲ ಅಂತ ನಮ್ಗೆ ಬಂದ ಮಾಹಿತಿ. ನಾವು ಬಂದು ಇನ್ಸ್ಪೆಕ್ಷನ್ ಮಾಡಬೇಕು, ಅದು ವಿಷಯ ಬೇರೆ, ಆಮೇಲೆ ಬರ್ತೀವಿ.
ಇಲ್ಲ, ವಿಷಯ ಸರ್, ಅದು ಕಂಟಿನ್ಯೂ ಇಶ್ಯೂ ಇರುತ್ತಲ್ಲ ಆಪರೇಷನ್ ಮಾಡ್ತಾರೆ.
ಓಟಿದಾಗ ಹೇಳ್ತೀನಿ, ನಂಗೆ ಮೇಜರ್ ಓಟಿ ಅಲ್ಲ, ಈಗ ನಿಮ್ಗೆ ಸಿಜರಿನ್ ಮಾಡೋದು.
ಸ್ಥಳೀಯ ಶಾಸಕರು ಮತ್ತು ಸಚಿವರಾದಂಥ ರಹೀಂ ಖಾನ್ ಅವರು, ಇವರಿಗೆ ನೈತಿಕತೆ ಅಂತೂ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಕಾಂಗ್ರೆಸ್ಸಿನ ರಾಜ್ಯದ ಪ್ರಭಾರಿಗಳಾದಂಥ ಸುರ್ಜೇವಾಲ ಅವರೇ, ಎಂತಹ ನಿಷ್ಕ್ರಿಯ ಮತ್ತು ಕೆಟ್ಟ ಆಡಳಿತವನ್ನು ಕೊಡುವಂಥ ಸಚಿವರಿಗೆ ತಕ್ಷಣವಾಗಿ ಸರ್ಕಾರದಿಂದ ವಜಾ ಮಾಡಬೇಕಂತ ನಿಮ್ಮನ್ನು ಒತ್ತಾಯನ ಮಾಡ್ತೀವಿ.
ದೇವಾಲಯ ಅಥವಾ ಸ್ವರ್ಗ ಆಗಿರಬೇಕಾಗಿದ್ದಂಥ ಈ ಬ್ರಿಮ್ಸ್ ಆಸ್ಪತ್ರೆ ಇವತ್ತು ಯಮಲೋಕವಾಗಿ ಮಾರ್ಪಟ್ಟಿದೆ ಅಂತ ಅನಿಸ್ತಾ ಇದೆ. ಇದು ಕರೆಂಟ್ ಹೋಗಿರೋದು ಒಂದು ಭಾಗ, ಕರೆಂಟ್ ಹೋದಾಗ ಲೈಟ್ ಇರಲಿಕ್ಕಿಲ್ಲ, ಆದರೆ ಇಲ್ಲಿ ಪರ್ಮನೆಂಟ್ ಲೈಟ್ಗಳೇ ಇಲ್ಲ. ಮೇಲ್ಗಡೆ ಕಾಣ್ತಾ ಇವೆ, ಮೇನ್ ಗೇಟಿಗೆ ಕಾಣ್ತಾ ಇವೆ, ಒಳಗಡೆ ರೂಮ್ಗಳಲ್ಲಿ ಕಾಣ್ತಾ ಇವೆ. ಬಹುಶಃ ಇಲ್ಲಿ ಈ ಕಟ್ಟಡ ಕಟ್ಟುವಾಗ ಎಷ್ಟು ಲೈಟ್ ಹಾಕಿದಾರೋ ಅದ್ರ 10% ಲೈಟ್ಗಳು ಇವತ್ತು ಉರಿತಾ ಇಲ್ಲ ಅಂತ ಅನಿಸ್ತಾ ಇದೆ ಕಟ್ಟಡವನ್ನು ನೋಡಿದಾಗ. ಈ ಪರಿಸ್ಥಿತಿಗೆ ಕಾರಣ ಇವತ್ತು ಈ ಭ್ರಷ್ಟ ಸರ್ಕಾರ ಮತ್ತು ಇದರ ಮಂತ್ರಿಗಳು. ನೇರವಾಗಿ ಇದರ ಹೊಣೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೊರಬೇಕು. ಕೂಡಲೇ ಅವ್ರಿಗೆ ಸ್ವಲ್ಪನೂ ನೈತಿಕತೆ ಇತ್ತು ಅಂದ್ರೆ ನಾಳೆನೇ ಇವೆಲ್ಲ ಚಾಲೂ ಆಗ್ಬೇಕು ಲೈಟ್ಗಳು. ಇಲ್ಲ ನಮ್ದಿಂದ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಆ ಪದ ಬಿಟ್ಟು ಅವ್ರು ಹೊರಗಡೆ ಬರಬೇಕು. ನಿಮ್ಗೆ ಶಕ್ತಿ ಇಲ್ಲ ಅಂದ್ರೆ ಅಲ್ಲಿ ಕುಂತಿ ರೋಗಿಗಳದು ಬಡವರ ಜೀವ ತೆಗೆಯುವಂಥ ಯಾವುದೇ ಹಕ್ಕು ನಿಮಗಿಲ್ಲ. ಈಗಾಗಲೇ ಸರಣಿ ಬಾಣಂತಿಯರ ಸಾವುಗಳಾಗಿವೆ ನಿಮ್ಮ ಆಸ್ಪತ್ರೆಗಳಲ್ಲಿ. ಆ ರೀತಿ ಇನ್ನೂ ಜನರ ಸಾವು ಸಂಭವಿಸೋದು ಬೇಡ. ಆದಷ್ಟು ಬೇಗ ಇದಕ್ಕೆ ರಿಪೇರ್ ಮಾಡಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ನಾವು ಬಂದಾಗ ಇಲ್ಲೆಲ್ಲೂ ಲೈಟ್ಗಳು ಇರಲಿಲ್ಲ. ಕೆಲವೊಂದು ಲೈಟ್ಗಳು ಟೆಂಟ್ ಹೌಸ್ನಿಂದ ತಂದು ಹಾಕಿದ್ದಾರೆ. ಟೆಂಟ್ ಹೌಸ್ನಿಂದ ತಂದು ಹಾಕಿದ್ದು ನಮ್ಗೆ ಯಾಕೆ ಗೊತ್ತು ಅಂದ್ರೆ, ಆ ಟೆಂಟ್ ಹೌಸ್ನಾಗೆ ನಾವು ಲೈಟ್ ಹಾಕಿ ಕರೆಸ್ತೀವಿ ನಮ್ದು ಯಾವುದಾದ್ರು ಕಾರ್ಯಕ್ರಮ ಇದ್ದಾಗ. ಕೆಲವೊಂದು ಮೊಬೈಲ್ಗಳಲ್ಲಿಯೂ ಕೂಡ ನಮ್ಮ ಕಾರ್ಯಕರ್ತರು ಸೆರೆ ಮಾಡ್ಕೊಂಡಿದ್ದಾರೆ, ಮೀಡಿಯಾ ಕ್ಯಾಮ್ರಾಗಳಲ್ಲಿ ಕೂಡ ಸೆರೆ ಆಗಿದೆ. ಅಂದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಈಗ ಬಂದು ಹಾಕ್ತಾ ಇದ್ದಾರೆ. ನಿಮ್ಗೆ ನಿಜವಾಗಿ ನೈತಿಕತೆ ಇದ್ರೆ ಹೆಂಗೋ ನೀನು ಮೀಡಿಯಾದಲ್ಲಿ ಬಂದಿದ್ದೆ, ನಾವಂತೂ ಹೋರಾಟ ಮಾಡೋರು ಇನ್ನೊಂದು ಇವತ್ತು ಮುಂಜಾನೆ ಮಾಡಿದ್ವಿ ನಾವು. ನಿನ್ನೆ ಮೀಡಿಯಾದಲ್ಲಿ ಬಂದ ನಂತರ ನಿನ್ನೆನೇ ಅದೆಲ್ಲ ರಿಪೇರಿ ಆಗಬೇಕಿತ್ತು, ನಿನ್ನೆನೇ ಆಗಬೇಕಿತ್ತು. ಆದ್ರೆ ಏನು ನಾವೇನು ಮಾಡಿದ್ರು ನಡೀತದೆ ಅನ್ನುವಂಥ ಮನೋಭಾವನೆಯಲ್ಲಿ ಇರೋದ್ರಿಂದ ಈ ರೀತಿ ಆಗ್ತಾ ಇದೆ. ಇನ್ನೂ ಒಂದು 10 ದಿವಸದಲ್ಲಿ ಇದನ್ನು ಪೂರ್ತಿ ಅವ್ರು ಮಾಡಲಿಲ್ಲ ಅಂದ್ರೆ ಇನ್ನು ಮುಂದಿನ ದಿನದಲ್ಲಿ ನಾವು ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ.
Thank you sir.